ಹೇಳ್ರಲ್ಲ.
ನ್ಯಾವ ಮಾಡಿ ನಾಟಕ ನೋಡಕ ಬಂದರು ಆಗಲಿಲ್ಲ ಕೂಡಾಕ. ನ್ಯಾವ ಮಾಡಿ ನಾಟಕ ನೋಡಾಕ ಬಂದರು ಆಗಲಿಲ್ಲ ಕೂಡಾಕ. ಪ್ರೀತಿ ಮಾಡಿಲ್ಲ ಆಡಾಕ. ಹಂಗ ಪದ ನೆನಪೈತಿ ಕೇಳು.
ಹೆಂಗ ಹೇಳ್ರಲ್ಲ?
ಹೆಡಿನ ತಾಳ.
ಹೇಳ್ರಿ.
ನಕ್ಕೊತ್ತ ಬರ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ. ನಕ್ಕೊತ್ತ ಬರ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ. ಬಂದೆ
ಬಂದಿರ ನಿನ್ನೆ ನನ್ನ ನೋಡಾಕ,
ಪ್ರೀತಿ ಮಾಡಿಲ್ಲ ಆಡಾಕ. ಬಂದೆ
ಬಂದಿರ ನಿನ್ನೆ ನನ್ನ ನೋಡಾಕ.
ಅಳತೇನು ಒಲೆ ಗಪ್ಪಾಗು.
ಇಟ್ಟು ಹುಡುಗಿ ಹಾಡಿದ್ಲು.
ಹೌದಾ?
ಹುಡುಗಗ ಬಾಳ ತಲೆ ಕೆಡ್ತು.
ಬಾ ತಲೆ ಕೆಡ್ತೇವ ಅವಾಗೇವ.
ಬಾಳ ತಲೆ ಕೆಟ್ಟ ಪದ ಹಾಡ್ಲಕತ್ತವ.
ತಲೆ ತುರ್ಸುವಂತ ಯಾವ್ದು ಹಾಡ್ತಾನಿವ?
ತಲೆ ತುರ್ಸ್ಕೊತ ಹಾಡಿದವ.
ಹೆಂಗ ಹಾಡ್ತಾರ?
ಪರ್ಸನ ಮಾಡಿ ಜ್ಞಾನಪ್ಪ. ತಪ್ಪನಾದರ ನನಗ ಮಾಡೋ ಮಾಪ. ಮಲಕಾರ ಸಿದ್ದಂದು ಮಾಡಿ ಜ್ಞಾನಪ್ಪ. ತಪ್ಪನಾದರ ನನಗ ಮಾಡೋ ಮಾಪ.
ಮಲಕರಿಸಿದಂದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡೋ ಮಾಪ.
ಕೆಲ್ಲಾರ ಹೊಡಕೊಂಡು ನಡೆದನು ಮಲಕಾರ ಸಿದ್ದಪ್ಪ. ಸುರಪುರ ನಾಡಿಗೆ ಬಂದನು ಮಾಡುತ್ತ ಗುರು ನೆನಪ. ಒಂದಿನ ದೇವರ ನೀರಿಗೆ ಬಿಟ್ಟಿದ್ದ ಕೆಲ್ಲಾರ.
ಒಂದಿನ ದೇವರ ನೀರಿಗೆ ಬಿಟ್ಟಿದ ಕಿಲ್ಲಾರ,
ಸತ್ತು ಹಳ್ಳಿಗೆ ಸತ್ಯ ಧರ್ಮರು ತೋರ್ಯಾರನು ಕಂಪ. ಗೆಳತಿ ಮಾಡುವಾದೆ ಪರದೇಶಿ, ಅಳುದಾತ ಕಣ್ಣೀರನ ಸುರಶಿ. ಗೆಳತಿ ಮಾಡುವಾದೆ ಪರದೇಶಿ, ಅಳುದಾತ ಕಣ್ಣೀರನ ಸುರಶಿ.
ಮಲಕರಿಸುತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರಿಸುತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ
ಮಾಡೋ ಮಾಪ.
ಸುರಪುರ ನಾಡಿಗೆ ರಾಜಂಗ ಎತ್ತ ಕೇಳರಿ ದರ್ಪ. ರಾಜನ ಮಗಳು ಮಹಾರಾಣಿ ಬಂದಳ ಸಿದ್ಧನ ಸಣಿಪ. ಕೇಳ್ಯಾಳ ಒಂದು ಮಾತ, ಮಾತಿಗೆ ಮನಕಾಗ್ಯದ ಗಾತ.
ಕೇಳ ಒಂದು ಮಾತ, ಮಾತಿಗೆ ಮನಕ್ಕಾಗ್ಯದ ಗಾತ.
ಶೆಟ್ಟನ ಶೆಟ್ಟರು ಒಂದೇ ಮಾತಿಗೆ ತೊಟ್ಟರು ಉಗ್ರರ ರೂಪ. ಮಲಕಾರ ಶೆಟ್ಟಂದು ಮಾಡಿ ನೆನಪ,
ತಪ್ಪನಾದರ ನನಗ ಮಾಡು ಮಾಪ.
ಮಲಕಾರ ಶೆಟ್ಟಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರಿಸುತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರಿಸುತ್ತಂದು ಮಾಡಿ ನೆನಪ, ತಪ್ಪನಾದರ ನನಗ
ಮಾಡೋ ಮಾಪ.
ರಾಜನ ಮಗಳು ಮನಿಯಾಗ ಆಗಿ ಕುಂತಾಳ ಕೋಪ. ರಾಜ ಕೇಳ್ತಾನ ಮಗಳಿಗೆ, ಮಾರಿ ಮಾಡಿದ ಸಪ್ಪ. ನಡೆದಂತ ಸುಳ್ಳ ಕತೆ ತಂದಿಗೆ ಹೇಳ್ಯಾಳ ಸಂಗತಿ.
ನಡೆದಂತ ಸೋಳ ಕತೆ ತಂದೆಗೆ ಹೇಳ ಸಂಗತಿ.
ಏ ಮಾತ ಕೇಳಿದ ರಾಜನ ಮನಸ್ಸು ಆಗ್ಯಾದ ಬಾಳ ತಾಪ. ಮಲಕಾರ ಶಬ್ದಂದು ಮಾಡಿ ನೆನಪ,
ತಪ್ಪನಾದರ ನನಗ ಮಾಡು ಮಾಪ.
ಮಲಕಾರ ಶಬ್ದಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರ ಚಿತ್ತದ ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರ ಚಿತ್ತದ ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ.
ಹನ್ನೆರಡು ಸಾವಿರ ತಂದು ಹೋಗಿ ಆಕಿ ಶತನ ಗುಂಪ. ತಂದೆಗೆ ಅಂಜಲಿಲ್ಲ ಮಲಕಾರಿ ಮಾಡಿ ಮುತ್ಯನ ನೆನಪ. ಎತ್ತರ ನಿಮ್ಮ ತಮ್ಮ ಬ್ಯೂರಿಗೆ ಗ್ರಾಮಕ್ಕ ಬರ್ರವಮ್ಮ.
ಎದ್ದಾರ ನಿಮ್ಮದಮ್ಮ ದೇವರಿಗೆ ಗ್ರಾಮಕ್ಕ ಬರವಮ್ಮ.
ಸತ್ಯ ಶತರು ನಾವು ಸುಳ್ಳ ನುಡಿಯವರಲ್ಲ ಮಾಡವರಲ್ಲ ತಪ್ಪ. ಮಲಕಾರ ಶತಂದು ಮಾಡಿ ನೆನಪ,
ತಪ್ಪನಾದರ ನನಗ ಮಾಡು ಮಾಪ.
ಮಲಕಾರ ಶತಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರ ಸತ್ತದ ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ. ಮಲಕರ ಚಿತ್ತದ ಮಾಡಿ ನೆನಪ, ತಪ್ಪನಾದರ ನನಗ ಮಾಡು ಮಾಪ.
ಹನ್ನೆರಡು ಸಾವಿರ ತಂದು ಹೋಗಿ ಆಕೆ ಶತನ ಗುಂಪ. ತಂದೆಗೆ ಅಂಜಲಿಲ್ಲ ಮಲಕಾರಿ ಮಾಡಿ ಮುತ್ಯನ ನೆನಪ. ಎತ್ತರ ನಿಮ್ಮ ತಮ್ಮ ಬ್ಯೂರಿಗೆ ಗ್ರಾಮಕ್ಕ ಬರವಮ್ಮ.
ಎತ್ತಾರ ನಿಮ್ಮದಮ್ಮ ದೇವರಿಗೆ ಗ್ರಾಮಕ್ಕ ಬರವಮ್ಮ.
ಏ ಸತ್ಯ ಸಿದ್ಧರು ನಾವು ಸುಳ್ಳ ನುಡಿಯವರಲ್ಲ ಮಾಡವರಲ್ಲ ತಪ್ಪ. ಗೆಳತಿ ಮಾಡುವಾಲೆ ಪರದೇಶಿ
ಅಳುದಾತ ಕಣ್ಣೀರ ನಾ ಸೊರಸಿ.
ಗೆಳತಿ ಮಾಡುವಾಲೆ ಪರದೇಶಿ ಅಳುದಾತ ಕಣ್ಣೀರನ ಸುರಶಿ.
ಗೆಳತಿ ಮಾಡಿವಾದೆ ಪರದೇಶಿ, ಅಳುದಾತ ಕಣ್ಣೀರ ನಾ ಸೊರಸಿ. ಗೆಳತಿ ಮಾಡಿವಾದೆ ಪರದೇಶಿ, ಅಳುದಾತ ಕಣ್ಣೀರ ನಾ ಸೊರಸಿ.
ದೇವರಿಗೆ ಗ್ರಾಮದಾಗ ಯುದ್ಧ ನಡೀತು, ಆದಂಗ ಭೂಕಂಪ. ಹನ್ನೆರಡು ಸಾವಿರ ತಂಡಿಗೆ ಹೊಡೆದಾನ ಹಾಕಿ ಕಾಪ. ಚೆನ್ನೆ ಸಾಯಿಬಾರ ಬಂದು ಹೆಣಗಳ ನೋಡ್ಯಾರ.
ಎಣ್ಣೆ ಸಾಯ್ಬಾರ ಬಂದ ಎಳಗಾರ.
ಏ ಸತ್ಯ ಧರ್ಮರು ನೀವು ಜೀವಂತ ಮಾಡಿ ತೋರಾರಿ ಅನುಕಂಪ. ಮಲಕಾರ ಶಬ್ದಂದು ಮಾಡಿ ನೆನಪ,
ತಪ್ಪಲದರ ನನಗ ಮಾಡುವಾಪ.
ಮಲಕಾರ ಶಬ್ದಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರಿ ಚಂದ ಮಾಡಿ ನೆನಪ, ತಪ್ಪಲದರ ನನಗ ಮಾಡುವಾಪ. ಚಂದ ಮಾಡಿ ನೆನಪ, ತಪ್ಪಲದರ ನನಗ ಮಾಡುವಾಪ.
ಕೆರು ಬೆಳ್ಳಿನ ರಕ್ತ ಬಂಡಾರ ಒಡದನ ಆಗಿ ಹೊರಪ. ಏ ಹನ್ನೆರಡು ಸಾವಿರ ಜನಗಳು ಎತ್ತು ನಿಂತಾರ ಗಪ್ಪ. ಸಿದ್ಧರದ ಮಹಿಮಾ ತಿಳಿದು ನೋಡೋಣೆ ಒಮ್ಮ.
ಎತ್ತಳದ ಮಹಿಮೆ ತೆಳದ ನೋಡಲೇಲಮ್ಮ.
ಏ ಬೇಡಿದ ಭಕ್ತರಿಗೆ ಬೇಕಾದ ಕೊಟ್ಟ ಮನಸ್ಸಿಗೆ ಆಗಿ ಹೊರಪ. ಮಲಕಾರ ಶಬ್ದಂದು ಮಾಡಿ ನೆನಪ,
ತಪ್ಪಲದರ ನನಗ ಮಾಡುವಾಪ.
ಮಲಕಾರ ಶಬ್ದಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರಿ ಚತ್ತದ ಮಾಡಿ ನೆನಪ, ತಪ್ಪಲದರ ನನಗ ಮಾಡುವಾಪ. ಮಲಕರಿ ಚತ್ತದ ಮಾಡಿ ನೆನಪ, ತಪ್ಪಲದರ ನನಗ ಮಾಡುವಾಪ.
ಏ ಹಡಲಗೇರಿ ಊರಾಗ ನೆನದಾನ ಅಮೋಘ ಸಿದ್ದಪ್ಪ. ಹತ್ತು ಹುಡುಗರು ಜತ್ತಾಗಿ ಆರ್ತೇವ ಕೇಳ ಎಂಪ. ಪರಸನ ಜವಳಿಗೆ ವರವಾದ ಮದಗೊಂಡ ಮ್ಯಾಳಿಗೆ.
ಪರಸನ ಚೌಳಿಗೆ ವರವಾದ ಮದುಗೊಂಡ ಮ್ಯಾಳಿಗೆ.
ಶಾಂತನ ಸಾಹಿತ್ಯ ಭೂಮಿಗೆ ಕೇಳ ಆದಂಗ ಭೂಕಂಪ. ಮಲಕಾರ ಶಬ್ದಂದು ಮಾಡಿ ನೆನಪ,
ತಪ್ಪಲದರ ನನಗ ಮಾಡುವಾಪ.
ಮಲಕಾರ ಶಬ್ದಂದು ಮಾಡಿ ನೆನಪ, ತಪ್ಪನವರ ನನಗ ಮಾಡೋ ಮಾಪ.
ಮಲಕರಿ ಚತ್ತದ ಮಾಡಿ ನೆನಪ, ತಪ್ಪಲದರ ನನಗ ಮಾಡುವಾಪ. ಮಲಕರಿ ಚತ್ತದ ಮಾಡಿ ನೆನಪ,
ಏ ಹಡಲಗೇರಿ ಊರಾಗ ನೆನದಾನ.
ಓ ಏನಾಯ್ತವ? ಸಾವ್ಕ ಸಾವ್ಕ. ಹ್ಮ್.
ಬೀರಣ್ಣ ಹೆಂಗ ನೆನದಾನ, ಹೆಂಗ ಹಾಡಿ ಹೇಳುದದ ಬೀರಣ್ಣ.
ಹೆಂಗ ನಿಂದ ನೀವ? ಹಾ ಹಾ ಹೌದು.
ಆ ಯಾಕಪ್ಪ ಅಂದ್ರ ಒಂದೆರಡು ಚುಟ್ಗಿ ಜಾನಪದ ಹಾಡು ಹೇಳುದದ.
ಯಾಕ್ರಿವ? ಜಾನಪದ ಹಳಿ ಡಬ್ಬಿಂಗ್.
ಹಾ, ಒಟ್ಟ ಹಳಿ ಡಬ್ಬಿಂಗ್, ಹೊಸ ಹೊಸ ಬೇಡ.
ಹೌದು. ಏ ಹೊಸ ಬೇಡವ.
ಆ ಹೊಸ ಹೊಸ ಒಂದು ಮತ್ತೆ ಈ ಕಡೆ ಬರ್ತಾನ, ಹೌದಿಲ್ಲ?
ಹಾ ಹೌದು.
ಅದಕ್ಕ ಒಂದು ಮಾತು ಹೇಳುದದ.
ಹೆಂಗ್ರಿವ ಅದು?
ಆ ನಮ್ಮ ಪರ್ಸುನ್ ಅಂತ ಒಂದು ಹುಡುಗ
ಪರ್ಸೋನ್ ಅಂತ ಹುಡುಗ
ಕನ್ಯಾ ನೋಡ್ಲಕ್ ಹೋಗಿದ್ದ
ಹೆಣ್ಣು ನೋಡ್ಲಕ್ ಹೋಗಿದ.
ಬೀರಣ್ಣ.
ಹಾ
ಆ ಪರ್ಸು
ಏನ್ ಮಾಡ್ತಾನ ಪರ್ಸು?
ಬಹಳ ಪರ್ಸುನಂತ ಹುಡುಗ ಕಿಡಿಗೇಡಿದ್ದ.
ಬಾಳ ಕಿಡಿಗೇಡಿ.
ಅವ ಒಂದ್ ಹತ್ತು ಹದಿನೈದು ಹೆಣ್ಣು ನೋಡಿದ್ದ.
ಹೌದು ಹೌದು, ಬಾಳ ನೋಡಿದವ ಹೆಣ್ಣ.
ಅವಾಗ ಯಾರು ಹೆಣ್ಣು ಕೊಟ್ಟಿದ್ದೇ ಇಲ್ಲ.
ಒಬ್ರು ಹೆಣ್ಣು ಕೊಟ್ಟಿದಿಲ್ಲ ಅವನಿಗೆ.
ಅವಾಗ ಸಾಕಾಗಿ ಲಾಸ್ಟ್ ಒಂದ ಹೆಣ್ಣು ನೋಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಹೆಂಗ ಒಂದು ಯಾವ ಕಲಬುರಗಿ ಆಳಂದ ಹೆಂಗ ಸಿಟಿ ಅದ ನೋಡು, ಕಲಬುರಗಿ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋದ.
ಆಹಾ ಸಿಟಿಗೆ ಹೋಗಿದ್ದ. ಹೌದ.
ಹೋಗ್ಬೇಕಾದ್ರೆ ಬಹಳ ವಿಚಾರ ಮಾಡಿ ಹೋಗಿದ್ದವ.
ಹೆಂಗ ವಿಚಾರ ಮಾಡಿ ಹೋಗ್ತಾನಿವ?
ನನಗ ಬಾಳ ಹೆಣ್ಣು ನೋಡಿ ನನಗ ಯಾರು ಹೆಣ್ಣು ಕೊಟ್ಟಿಲ್ಲ, ಇದು ಲಾಸ್ಟ್ ಫೈನಲ್,
ಯಾರು ಹೆಣ್ಣೆ ಕೊಟ್ಟಿಲ್ಲ. ಹೌದು, ಇದು ಲಾಸ್ಟ್ ಇದು.
ಇಲ್ಲಿ ಹೋಗಿ ಬರ್ಬೇಕಂತ ತಿಳ್ಕೊಂಡು
ಏನ್ ಮಾಡ್ತಾನ?
ಟಾಪ್ ಟಿಪ್ ಆಗಿ ಪ್ಯಾಂಟ್ ಶರ್ಟ್ ಹಾಕೊಂಡು ಇನ್ ಶರ್ಟ್ ಮಾಡ್ಕೊಂಡು ಕೈಗೆ ಯಾಕ ಕೈಯಾಗ ಒಂದು ಫೋನ್ ಹಿಡ್ಕೊಂಡು ತಲೆಗೆ ಒಂದು ಕ್ಯಾಪ್ ಹಾಕೊಂಡು ಕಣ್ಣಿಗೆ ಒಂದು ಚಸ್ಮಾ ಹಾಕೊಂಡು
ಹೌದಾ? ಹಾ ಹಾ ಹೌದು ಹೌದು, ಇನಿಷಿಯೇಟ್ ಮಾಡ್ಕೊಂಡ.
ಕೈಯಾಗ ಒಂದು ದೊಡ್ಡ ಫೋನ್ ಹಿಡ್ಕೊಂಡ.
ಹೌದು, ಕಿರ್ರ ಟಚ್ ಹಿಡ್ದ ಇವ ಕೈಯಾಗ.
ಅಯ್ ಕೈಯಾಗ ಫೋನ್ ಹಿಡ್ಕೊಂಡ ಕಲಬುರಗಿ ಅಂತ ಸಿಟಿಗೆ ಕನ್ಯಾ ನೋಡ್ಲಕ್ ಹೋದ.
ಓ ಹಾ ಅವಾಗ ಏನಾಯ್ತಿವ?
ಬೀಗ್ರ ನೋಡಿದ್ರಿ ಇವನ, ನೀರ ಕೊಟ್ಟು ಮಾನ ಸನ್ಮಾನ ಮಾಡಿ ಒಳಗ ಕರ್ಕೊಂಡು ಸೋಫಾದ ಮೇಲೆ ಕುಂದುರ್ಸಿ ಹುಡುಗಗ ಚಾ ಪಾನಿ ಮಾಡಿಸಿ ಹುಡುಗ ಕೆಲವು ಮಾತಾಡ್ಸ್ಲಕತ್ರ ಅವ್ರು.
ಹಾ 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 ಒಳಗ ಕರ್ಕೊಂಡು ಆಹಾ ಏನತ್ತವ?
ಏ ತಮ್ಮ, ನಿಂದ ಹೆಸರೇನು?
ಏ ತಮ್ಮ, ಏ ತಮ್ಮ, ನಿನ್ನ ಹೆಸರೇನು?
ಹೊಲ ಎಷ್ಟು, ಅತ್ತಂಗಿರೆಷ್ಟು, ಕುಲ ಯಾವುದು, ಗೋತ್ರ ಯಾವುದು, ಜಾತಿ ಯಾವುದು, ಬೆಡಗ್ ಯಾವುದು,
ಏನ ತಾಯಿ ತಂದೆ ಅದಾರೋ ಏನು ಹೋಗ್ಯಾರೋ?
ಇವು ಎಲ್ಲ ಹುಡುಗಗೆ ವಿಷಯ ಕೇಳಿದ್ರು.
ಅವಾಗ ಏನ್ ಹೇಳ್ತದೆ ಹುಡುಗಿದು?
ಬೀಗರ ಮುಂದೆ ವಿಸ್ತಾರ ಮಾಡಿ ಹುಡುಗ ಎಲ್ಲ ಹೇಳಿದ.
ಆಹಾ
ಇವನ ತಲೆಯಾಗ ಒಂದು ವಿಚಾರ ಬ್ಯಾರೆ ಕಾಡ್ಲಕತ್ತು.
ಏನ್ ಕಾಡ್ಲಕತ್ತೀವ?
ನಾನು ಎಲ್ಲ ಕರೆಕ್ಟ್ ಹೇಳಕತ್ತೀನಿ ಕರೆ, ಎಷ್ಟು ಹೇಳಿದ್ರು ನನಗ ಏನು ಕೊಟ್ಟಿಲ್ಲ.
ಹಾ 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 ಒಬ್ರು ಹೆಣ್ಣೆ ಕೊಟ್ಟಿಲ್ಲ ಬರೇ.
ಇವ ಇವ್ರ ಮುಂದೆ ಹವಾ ಮಾಡ್ಕೋಬೇಕಂದವ.
ಹೌದಾ ನಮ್ಮ ಪರ್ಸು. ಹಾ ಹೌದಾ?
ಇಶಿದೇಡಿ ಮೈಕ. ಇವ ಹವಾ ಮಾಡ್ಕೋಬೇಕಂದ.
ಹಾ ಹಾ
ಇವ ಹೆಂಗ ಹವಾ ಮಾಡ್ಕೊಂಡ ಬೀರಣ್ಣ?
ಹೆಂಗ್ ಮಾಡ್ತಾನ್ರಿ ಹವಾ?
ಇವ ಕಿಸ್ತಾಗ ಫೋನ್ ಇಟ್ಕೊಂಡಿದ್ದ.
ಹಾ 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 ಕಿಶದಾಗ.
ತೆಗೆದು ಕೈಯಾಗ ಹಿಡ್ಕೊಂಡ.
ಹೌದಾ?
ಈ ಹುಡುಗಗ ಫೋನ್ ಬಂದಿದ್ದಿಲ್ಲ ಅಲ್ಲಿ.
ಹಾ ಹಾ ಫೋನ್ ಬಂದಿದ್ಲ.
ಫೋನ್ ಬರ್ಲಾರ್ದನೆ ಹವಾ ಮಾಡ್ಕೊಳ್ಳೋ ಸಲುವಾಗಿ ಹಿಂಗ್ ಬಟ್ ಮ್ಯಾಗ ಸರ್ಸಿದ.
ಏನ್ ಮಾಡ್ತಾನ? ಹಾ ಹಾ ಹಿಂಗ್ ಹಿಡ್ದು ಹಿಂಗ್ ಓದ್ತದ ಹಿಂಗ.
ಹಲೋ ದೋಸ್ತ,
ಹಾ ಹಾ ಹಲೋ ಹಲೋ ದೋಸ್ತ.
ನಾನು ಎಷ್ಟೊತ್ತಿದ್ರು ನಾಳೆಗೆ ಅಮೆರಿಕ ಬರಾವಿದ್ದೀನಿ,
ಹಾ ಹಾ ನಾಳೆಗೆ ಎಷ್ಟೊತ್ತಿದ್ರು ಅಮೇರಿಕಕ್ಕೆ ಬರೋದಿನಿ.
ನನಗೊಂದು ಕೋಟಿ ರೂಪಾಯಿ ಡೀಲ್ ಐತಿ, ಅದನ್ನೆಲ್ಲ ರೆಡಿ ಮಾಡಿಡು, ನಾ ಈಗ ಬಿಜಿ ಅದೀನಿ, ನಾಳೆಗೆ ಎಷ್ಟೊತ್ತಿದ್ರು ಬರ್ತೀನಿ, ತಪ್ಸಂಗಿಲ್ಲ, ಫೋನ್ ಇಡ್ಲ್ಯಾ ಅಂದವ.
ಹಾ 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 ಹೌದು ಹೌದು. ಅವಾಗೇನಾಯ್ತಿವ?
ಹುಡುಗಿ ಬಂದು ಚಾ ಹಿಡ್ಕೊಂಡು ಮುಂದ್ ನಿಂತಿದ್ಲು.
ಹಾ ಹಾ ಹುಡುಗಿ
ಹುಡುಗಿನ ಹುಡುಗ ನೋಡಿದ್ದೇ ಇಲ್ಲ.
ಒಟ್ಟ ನೋಡಿದ್ರೆ ಬರೇ ಫೋನ್ನಾಗಿದ್ದ ಬಿಜಿ.
ಇವ ಏನಿಟ್ಟು ಮಾತಾಡ್ಲಕತ್ತಿದ್ದ.
ಹಾ ಹಾ
ಅಕ್ಕಿ ಹುಡುಗಿ ಬಿ ಎ ಬಿ ಎಡ್ ಸಾಲಿ ಮುಗಿಸಿದ್ಲು.
ಹೌದಾ?
ಈ ಜೋಕುಮಾರ ನೋಡಿ ಹುಡುಗೊಂದು ಮಾತು ಹೇಳಿದ್ಲು,
ಏನ್ ಹೇಳ್ತದೆ ಜೋಕುಮಾರ್ ನೋಡೋಣ ಹುಡುಗಿ ಒಂದು ಮಾತ.
ಏ ಪರ್ಸು,
ಏ ಪರ್ಷ,
ನೀ ಎಲ್ಲ ನಮ್ಮ ಮನ್ಯಾಗ ಹವಾ ಮಾಡ್ಕೋಬೇಕಂತ ಬಂದಿ ಕರೆ,
ಹವಾ ಮಾಡ್ಕೋಬೇಕತ್ತಿ ಕರೆ.
ಒಂದು ಕೋಟಿ ರೂಪಾಯಿ ಡೀಲ್ ಐತಿ, ಅಮೇರಿಕಾ ದೋಸ್ತನ್ ಜೋಡಿ ಮಾತಾಡಿದಿ,
ಇಲ್ಲೇ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ ಮೊಮ್ಮಗನಿಗೆ, ಅಮೆರಿಕ ಬಸ್ ಸ್ಟ್ಯಾಂಡ್ ಹೋಗ.
ಅಮೇರಿಕಾ ದೋಸ್ತನ್ ಜೋಡಿ ಕೋಟಿ ರೂಪಾಯಿ ಡೀಲ್ ಮಾತಾಡವ್ ನೀನು, ನಮ್ಮ ಮನ್ಯಾಗ ನೆಟ್ವರ್ಕ್ ಜಗಂಗಿಲ್ಲ, ನೀ ಹೆಂಗ ಮಾತಾಡಿದಿ ಅನ್ಲತ್ತಕಿ
ಹಾ ಹಾ ನೋಡು ಎಲ್ಲಾರ ಮೂಳೆ.
ಬೀರು.
ಹಾ ಯಾಕ್ರಿವಾ?
ಯಾಕಂದ್ರ ಸುಳ್ಳ ಸುಳ್ಳ ಫೋನ್ಯಾಗ ನೆಟ್ವರ್ಕ್ ಬರ್ಲಾರ ಮಾತಾಡ್ದಂಗ ಆಗಿಬಾರ್ದು.
ಹೌದು ಹೌದು, ನೆಟ್ವರ್ಕ್ ಬರ್ಲಾರ ಜಗದಾಗಿರ್ಬಾರ್ದು ಫೋನ.
ಎತ್ತುವಾಗ ಅನ್ಲಕ್ಕಿ ಮೊದಲ, ಹೌದಿಲ್ಲ?
ಹೌದು ಮೂಳ ಎದ್ದು ಹೋಗು.
ಇವ ಏನಿಟ್ಟು ಮಾತಾಡ್ಲಕತ್ತಿದ್ದ, ಹುಡುಗಿ ಜಾಡಿಸಿ ಮಾತಾಡಿದ್ಲು.
ಹಾ ಹಾ ಏನಂತೀವ?
ಹುಡುಗಿಗೆ ಹುಡುಗಗ ಬಹಳ ದುಃಖ ಆಯ್ತು.
ಹೌದು, ಹುಡುಗ ಬಾಳ ದುಃಖ.
ಯಾಕಂದ್ರೆ ಲಾಸ್ಟ್ನೇ ಕಣ್ಣೆ ಇತ್ತು.
ಹಾ ಹಾ
ಇವ ಬಹಳ ದುಃಖ ಮಾಡಿದ.
ಹೌದು ಹೌದು.
ದುಃಖ ಮಾಡ್ಕೋತ ಅವನಿಗೊಂದು ಪದ ನೆನಪಾಯ್ತು.
ಏನೈತಿವ?
ಹೆಂಗ ಪದ ನೆನಪಾಯ್ತು ಕೇಳು.
ಹೆಂಗ ಹೇಳ್ರಲ್ಲ, ಹೇಳ್ರಿ.
ಹೆಡಿನ ತಾಳ. ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ.
ನನ್ನ ಕಡೆಗೆ,
ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತೇವೆ ನನ್ನ ಕಡೆಗೆ. ಮೋಸ ಮಾಡುವ ಎಲೆ ಹುಡುಗಿ ನಾಶ ಮಾಡಿದೆ ನನ್ನ ಕಡೆಗೆ.
ನನ್ನ ಕಡೆಗೆ
ಮೋಸ ಮಾಡುವ ಏ ಹುಡುಗಿ ನಾಶ ಮಾಡಿದೆ.
ವಾಸ ಮಾಡಿದೆ ನನ್ನ ಕಡೆಗೆ.
ನನ್ನ ಕಡೆಗೆ
ಇವ ಏನಿಟ್ಟು ಆಡಿದ ಪರಶುರಾಮ,
ಅವ ಏನು ಮಾಡ್ತದೆ ಹುಡುಗಿ?
ಅಕ್ಕಿ ಹುಡುಗಿ ಬಾಳ ಅವಗಾಡಿದ್ಲು.
ಬಾಳ ಜಾಬಾದಿದ್ಲು ಹುಡುಗಿ.
ಅಕ್ಕಿನ ಒಂದು ಹಾಡಿದ್ಲು ಕೇಳು.
ಹೆಂಗ ಹಾಡ್ತಾಳೆವ ಹೇಳ್ರಲ್ಲ.
ನ್ಯಾವ ಮಾಡಿ ನಾಟಕ ನೋಡಕ ಬಂದರು ಆಗಲಿಲ್ಲ ಕೂಡಾಕ. ನ್ಯಾವ ಮಾಡಿ ನಾಟಕ ನೋಡಕ ಬಂದರು ಆಗಲಿಲ್ಲ ಕೂಡಾಕ. ಪ್ರೀತಿ ಮಾಡಿಲ್ಲ ಆಡಾಕ ಬಂದಿ
ಬಂದಿರ ನಿಂದಿ ನನ್ನ ನೋಡಾಕ,
ಪ್ರೀತಿ ಮಾಡಿಲ್ಲ ಆಡಾಕ ಬಂದಿರ ನಿನ್ನೆ.
ಬಂದಿರ ನಿನ್ನೆ ನಾನು ನೋಡಾಕ.
ಅಳತೇನು ಒಲೆ ಗಪ್ಪಾಗು.
ಇಟ್ಟು ಹುಡುಗಿ ಹಾಡಿದ್ಲು.
ಹೌದಾ?
ಹುಡುಗಗ ಬಾಳ ತಲೆ ಕೆಡ್ತು,
ಬಾ ತಲೆ ಕೆಡ್ತೇವ ಅವಾಗೇವ
ಬಾಳ ತಲೆ ಕೆಟ್ಟ ಪದ ಹಾಡ್ಲಕತ್ತವ,
ತಲೆ ತುರ್ಸುವಂತ ಯಾವ್ದು ಹಾಡ್ತಾನಿವ?
ತಲೆ ತುರ್ಸ್ಕೊತ ಹಾಡಿದವ.
ಹೆಂಗ ಹಾಡ್ತಾನ ಪರ್ಸಣ?
ಪರ್ಸನ ನಡುವೂರಾಗ ಕಡದರ ಕಡಿಲಿ
ಹೌದಾ? ಹೊಡಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕಡಿಲಿ ಜಾತಿ ಮಗಲ್ಲ ನಿಮ್ಮ
ಅಲ್ಲ ಅಲ್ಲ ಮೊಮ್ಮಗನ.
ಇಟ್ಟು ಹಾಡ್ಲಕತ್ತ ಹುಡುಗಿ ಹಾಡ್ತಾಳ ಹೊಳ್ಳಿ.
ಹಾ ಹಾ ಏನ್ ಹಾಡ್ತದೆ ಹುಡುಗಿ?
ಅಡನ ಬೇಡ ಕೇಳು.
ಅದು ಹೆಂಗ ಹೇಳ್ರ?
ಯಾಕಲೆ ಕಡ ಬುಡಕಿ ಓಡಲೇ ನಿನ್ನ ಮಡಿಕೆ, ಯಾಕ
ಯಾಕಲೆ ಕಡೆ ಬುಡುಕೆ ವೇಳಾಡಿನ ಮಡಿಕೆ
ಓಡಲೇ ನಿನ್ನ ಮಡಿ, ಮುದ್ದಮ ತಂದಾರ ನನ್ನ ಹುಡುಕಿ, ಎಷ್ಟ ಆಗ್ಯಾದ ಹೇಳ ನಿನ್ನ ದುಡುಕಿ, ಏ ಮುದ್ದಮ ತಂದಾರ ನನ್ನ ಹುಡುಕಿ, ಎಷ್ಟ ಆಗ್ಯಾದ ಹೇಳ ನಿನ್ನ ದುಡುಕಿ.
ನನ್ನ ಹುಡುಕಿ ಏಳಿನ ದುಡಕಿ ಹುಡುಕಿ
ಅದಕ್ಕ ಹಿಂಗಿಂಗ ಜಾನಪದ ಹಳಿ ಹಳಿ ಜಾನಪದ ಬರ್ತಾವು.
ಹೌದಾ? ಬರ್ತಾವ. ಹೌದು.
ಯಾಕಂದ್ರ ಇದು ಶೆಕೆ ಸಲುವಾಗಿ
ನೀವಿಬ್ಬರು ನೋಡ್ರ ನನಗೊಂದು ಹಾಡು ನೆನಪಾಲಕತ್ತದ.
ಜಾನಪದ ಯಾವುದು
ಹಾ ಕೇಳ್ರ, ಬಾರಿ ಹೊಸದು. ಹೊಸದೇ ಬೇಡ, ಹಳಿದಿ ಹಾಡು ಇರುತ್ತೆ. ನಾನು
ನಮ್ಮ ಇಬ್ಬರು ನೋಡ ನಿನಗ್ ಬೇರೆ ನೆನಪಾಗ್ತದ.
ನಮ್ಮದ ಬೇರೆ ನೆನಪಾಕದೇವ.
ಯಾವುದು ಹೇಳು.
ಕೇಳಲ ಹೇಳ್ತೀನಿ. ಗಜಮುಖನೇ ಗಣಪತಿ ನಿನಗೆ ವಂದನೆ.
ಏ ಜಾನಪದ ಯಾವುದು, ಭಕ್ತಿಗೀತೆ ಯಾವುದು?
ಇವರಪ್ಪ
ಇರ್ಲಿ, ಈಗ ಒಂದ್ ನೋಡಿ ಚಾಲ್ ಕೇಳು ಮತ್ತ ಮುಂದ.
ಇವರ ಪಾರಿ ಜಾನಪದ ಇವು.
ಹಡಲಗೆರೆ ಊರಾಗ ನೆಲದಾನ ಅಮೋಘ ಸಿದ್ದಪ್ಪ ಹುಡುಗರು ಚತ್ತಾಗಿ ಆರ್ತ್ಯವ ಕೇಳ ಎಂಪ ಸಣ್ಣ ಜವಳಿಗೆ ವರವಾದ ಮದಗೊಂಡ ಮ್ಯಾಳಿಗೆ
ಹೊರಸನ ಜವಳಿಗೆ ಒಡವದ ಮದುಗೊಂಡ ಬ್ಯಾಳಿಗೆ
ಶಾಂತನ ಸಾಹಿತ್ಯ ಭೂಮಿಗೆ ಕೇಳ ಆದಂಗ ಭೂಕಂಪ. ಗೆಳತಿ ಮಾಡುವ ಪರದೇಶಿ ಅಳುದಾತ ಕಣ್ಣೀರನ ಸುರಶಿ, ಗೆಳತಿ ಮಾಡುವ ಪರದೇಶಿ ಅಳುದಾತ ಕಣ್ಣೀರನ ಸುರಶಿ.
ಗೆಳತಿ ಮಾಡಿದ ಪರದೇಶಿ.